Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ನಿಮ್ ಲೈಫಲ್ಲಿ ಯಾವುದು ಬೃಹತ್ ಪರಿವರ್ತನೆ, MAJOR TRANSFORMATION ಬರ್ತಾ ಇದೆ ಅಂತ ಹೇಳಿ. ಸೊ ಇಲ್ಲೆಲ್ಲ ಮೇಜರ್ ಕಾರ್ಡ್ ತಕೊಂಡಿದ್ದೇನೆ. ಈ ಮೇಜರ್ ಕಾರ್ಡ್ ಇಂದ 1 2 3 3 ಪೈಲ್ ಇರ್ತದೆ. ಟೈಮ್ ಸ್ಟಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಇದರಿಂದ ನೀವು ಪೈಲ್ ಸೆಲೆಕ್ಟ್ ಮಾಡ್ಬೇಕಾಗ್ತದೆ. ಚಿತ್ರ ಅಥವಾ ನಿಮ್ಗೆ ಅದರ ಬಗ್ಗೆ ಗೊತ್ತಿದ್ರೆ ಅದರ ಬಗ್ಗೆನೂ ಸೆಲೆಕ್ಟ್ ಮಾಡಬಹುದು. ಇದು ಜನರಲ್ ರೀಡಿಂಗ್ ಆಸ್ ಗೈಡೆನ್ಸ್ ಆಗಿ ತಕೊಳ್ಳಿ. MAJOR TRANSFORMATION pile number 1, 2, 3, bottom of the deck. ಒಂದು ಫೇಸ್ ಎಂಡ್ ಆಗ್ತಿದೆ ನಿಮ್ ಜೀವನದಲ್ಲಿ. ಕಾರ್ಮಿಕ್ ಕ್ಲಿಯರ್ ಇರ್ಬೋದು, ಅಥವಾ ನಿಮ್ದು ಕನ್ಫ್ಯೂಷನ್ ಇದ್ದಿರ್ಬೋದು, ಅಥವಾ ನಿಮ್ ಲೈಫಲ್ಲಿ ಈಗ ಸೆಕೆಂಡ್ ಚಾನ್ಸ್ ಇದ್ದಿರ್ಬೋದು. ಒಂದು ಫೇಸ್ ಎಂಡ್ ಆಗ್ತಿದೆ ನಿಮ್ ಜೀವನದಲ್ಲಿ. ನಿಮ್ದು ಇಂಟ್ಯೂಷನ್ ತುಂಬಾನೇ ಕ್ಲಾರಿಟಿ ಬರ್ತಾ ಇದೆ. ಏನೋ ಒಂದು ರಹಸ್ಯ ನಿಮ್ಗೆ ಗೊತ್ತಾಗುದ್ರಲ್ಲಿದೆ. 1 2 3 1 ಸೆಲೆಕ್ಟ್ ಮಾಡಿದವರಿಗೆ the high priestess, 2 select ಮಾಡಿದವರಿಗೆ the star, 3 select ಮಾಡಿದವರಿಗೆ ಸ್ಟ್ರೆಂತ್. 1 2 3 card, 1 2 3 ಇದು ಲಾಸ್ಟಿಗೆ ತೆಗಿತೇನೆ. Bottom of the deck commitment 36. Unicorn ಇಂದ ಒಂದೊಂದು ಕಾರ್ಡ್ ತೆಗಿತಿದ್ದೇನೆ. Number 1 2 3 prompting. ಇಲ್ಲಿ ಕಮಿಟ್ಮೆಂಟ್ ಕಾರ್ಡ್ ಬಂದಿದೆ. ನಿಮ್ಗೆ ನೀವ್ ಯಾರಿಗಾದ್ರೂ ಕಮಿಟ್ಮೆಂಟ್ ಕೊಡ್ಬೋದು ಅಥವಾ ನಿಮ್ಗೆ ಕಮಿಟ್ಮೆಂಟ್ ಬರ್ಬೋದು. ಕೆಲವರಿಗೆ ಮ್ಯಾರೇಜ್ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು ಇಲ್ಲಿ, ಅಥವಾ ನಿಮ್ಗೆ ಯಾವ್ದಾದ್ರು ಬಿಸ್ನೆಸ್ ಕಮಿಟ್ಮೆಂಟ್ ಇರ್ಬೋದು, ರಿಲೇಶನ್ಶಿಪ್ ಅಥವಾ business commitment. 1 2 3 pile select ಮಾಡಿ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. MAJOR TRANSFORMATION.
Welcome to pile number 1. ಯಾರು ಈ ಹೈ ಪ್ರಿಸ್ಟೆಸ್ ಕಾರ್ಡ್ ಚಾಯ್ಸ್ ಮಾಡಿದ್ದೀರಾ? ನಿಮ್ಮ ಎನರ್ಜಿ ಹೇಗಿದೆ ಅಂತ ಹೇಳಿ ನೋಡುವ, ಯಾವ ಟ್ರಾನ್ಸ್ಫಾರ್ಮೇಶನ್ ಬರ್ತಾ ಇದೆ ಅಂತ ಹೇಳಿ. ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದವರಿಗೆ. ಪೈಲ್ 1 ಸೆಲೆಕ್ಟ್ ಮಾಡಿದವರು ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು, ಹೀಲರ್ ಇರ್ಬೋದು, ಅರ್ತ್ ಏಂಜಲ್ಸ್ ಇರ್ಬೋದು, ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಸ್ಟಾರ್ ಸೀಡ್ಸ್ ಇರ್ಬೋದು. ಸೊ ಹೀಲರ್ ಇದ್ದಾರೆ ತುಂಬಾ ಜನ ಇಲ್ಲಿ ಪೈಲ್ 1 ಸೆಲೆಕ್ಟ್ ಮಾಡಿದವರು. ಕ್ಲಾರಿಫಿಕೇಶನ್ ತೆಗೆದಿದ್ದೇನೆ. ನಿಮ್ದು ವಾಟರ್ ಸೈನ್ಸ್ ಇರ್ಬೋದು, ಫೈರ್ ಸೈನ್ಸ್ ಇರ್ಬೋದು, ಅಥವಾ ಅರ್ತ್ ಸೈನ್ಸ್ ಇರ್ಬೋದು. ಸೊ ಎಲ್ಲ ಸೈನ್ಸ್ ಇದೆ ಇಲ್ಲಿ. ನೀವಿಲ್ಲಿ ನೀವು ಸ್ಪಿರಿಚುವಲ್ ಹೀಲರ್ ಇದ್ದೀರಿ ನೀವು, ಅಥವಾ ನಿಮ್ಮ ಪಾರ್ಟ್ನರ್ ಇರ್ಬೋದು. ಇಲ್ಲಿ ಜಾಸ್ತಿ ರಿಲೇಶನ್ಶಿಪ್ ಮತ್ತೆ ನಿಮ್ದು ಬಿಸ್ನೆಸ್ ಬಂದಿದೆ, ಫೈನಾನ್ಸ್ ಬಗ್ಗೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಅಂತ ಇದ್ದಿರ್ಬೋದು, ಈ ಹಿಂದೆ ಚಾಯ್ಸ್ ಅಂತ ಇದ್ದಿರ್ಬೋದು. ಆ ಚಾಯ್ಸ್ ಎಲ್ಲ ನಿಮ್ದು ಕ್ಲಿಯರ್ ಆಗ್ತದೆ, ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ ಈ MAJOR TRANSFORMATION. ಇದು ರಿಲೇಶನ್ಶಿಪ್ ಪ್ಲಸ್ ಫೈನಾನ್ಸ್. ಇಲ್ಲಿ ನಿಮ್ಗೆ ಮದುವೆ ಆಗಿ ಮಕ್ಕಳಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ಗೆ ಮದುವೆ ಆಗಿ ಮಕ್ಕಳಿರ್ಬೋದು. ಸೊ ಇಲ್ಲೊಂದು ಹ್ಯಾಪಿ ಫ್ಯಾಮಿಲಿ ಆಗ್ತಾ ಇದೆ ನಿಮ್ಗೆ. ಇಲ್ಲಿ ಮ್ಯಾರೇಜ್ ಆಗ್ಬೋದು ಇವ್ರ ಜೊತೆ, love marriage, love with arrange marriage ಆಗ್ಬೋದು. ಸೊ ನಿಮ್ಗೆ ಕ್ಲಾರಿಟಿ ಬಂದಿದೆ, ಈ ಪಾರ್ಟ್ನರ್ ಬಗ್ಗೆ ನಿಮ್ಗೆ ಕ್ಲಾರಿಟಿ ಬಂದಿದೆ. ನೀವೀಗ ಅವ್ರ ಕಡೆ ಹೊರಡುವರಿದ್ದೀರಿ, ಅವರನ್ನ ನೋಡ್ಬೇಕು, ಅವರನ್ನು ಮಾತಾಡಿಸ್ಬೇಕು, ಅವರಿಗೆ ಆಫರ್ ಕೊಡ್ಬೇಕು ಅಂತ ಹೇಳಿ. ಇಷ್ಟು ತನಕ ನೀವು ವೇಟಿಂಗ್ ಎನರ್ಜಿಯಲ್ಲಿ ಇದ್ದಿರ್ಬೋದು. ಸೊ ನಿಮ್ಮ ಹತ್ರ ಎಲ್ಲಾನು ಇದೆ, ಒಂಥರ ಮ್ಯಾಜಿಷಿಯನ್ ನೀವು, ಮ್ಯಾಜಿಕ್ ಮಾಡುವವರು. ಅಂದ್ರೆ ನಿಮ್ಮ ಹತ್ರ ಫೈನಾನ್ಸ್, ರಿಲೇಶನ್ಶಿಪ್ ಅಥವಾ ನಿಮ್ಮ ಹತ್ರ ಭೂಮಿ ಮೇಲೆ ಇರೋದು ಪ್ಲಸ್ ಯೂನಿವರ್ಸ್ ಜೊತೆ ಇರೋದು ಎಲ್ಲಾನು ಇದೆ. ಸೊ ಒಂದು ಸೆಲೆಬ್ರೇಷನ್ ಬರ್ತಾ ಇದೆ, ಮ್ಯಾರೇಜ್ ಬರ್ತಾ ಇದೆ, ಹ್ಯಾಪಿ ಫ್ಯಾಮಿಲಿ ಬರ್ತಾ ಇದೆ. ಒಂದು ಡೋರ್ ತೆಗಿತಿದ್ದಾರೆ ಯೂನಿವರ್ಸ್. ಸೊ ಈ ಡೋರ್ ಹೇಗಂತ ಹೇಳಿದ್ರೆ, ಇದೊಂದು ಗೋಲ್ಡನ್ ಸಿಟಿ ವಿತ್ ಫೈನಾನ್ಸ್ ಇದೆ. ನಿಮ್ದೊಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಆಗ್ತದೆ. ಈ ಬಿಸ್ನೆಸ್ ಮುಂದೆ ತುಂಬಾ ಸಕ್ಸಸ್ಫುಲ್ ಆಗ್ತದೆ. ಸೊ ಈಗ ನೀವು ಇವರಿಗೆ ಆಫರ್ ಕೊಡ್ಬೇಕು ಅಂತ ಹೊರಟಿದ್ದೀರಿ, ಅಥವಾ ನಿಮ್ಗೆ ಯಾರಂದಾದ್ರೂ ಆಫರ್ ಬರ್ಬೋದು. ಇಲ್ಲಿ ಒಂದು ಲೈಫ್ ಒಂದು 360 ಡಿಗ್ರಿ ಚೇಂಜ್ ಆಗ್ತಾ ಇದೆ. ನಿಮ್ದೊಂದು ನೀವು ಜರ್ನಿ ಎಲ್ಲಿಗಾದ್ರೂ ಟ್ರಾವೆಲಿಂಗ್ ಮಾಡ್ಬೋದು ಅಥವಾ ಒಂಥರ ಎಂಜಾಯ್ ಮಾಡ್ಬೋದು ಲೈಫ್ ಅನ್ನು. ಇಲ್ಲಿ ನಿಮ್ಮ ಪಾರ್ಟ್ನರ್ ಇವರ ನಾಲೆಜ್ ಇದೆ, ವಿಸ್ಡಮ್ ಇದೆ, ಇವರು ಪ್ರೀಸ್ಟ್ ಲೆವೆಲ್ ಅಲ್ಲಿ ಇರ್ಬೋದು, ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಇದೆ ಇವರದ್ದು, ವಾಟರ್ ಸೈನ್ಸ್ ಇದ್ರೂ ಇರ್ಬೋದು. ಸೊ ಏನೋ ಒಂದು ನಿಗೂಢ ಸತ್ಯ ನಿಮ್ಗೆ ಗೊತ್ತಾಗೋದ್ರಲ್ಲಿದೆ. ಅಂದ್ರೆ ಈ ನಿಗೂಢ ಸತ್ಯ ಹಿಂದೆ ಪರ್ದೆ ಹಿಂದೆ ಇದ್ದಿರ್ಬೋದು. ಸೊ ನಿಗೂಢ ಸತ್ಯ ಗೊತ್ತಾಗ್ತದೆ ನಿಮ್ಗೆ. ಯೂನಿಕಾರ್ನ್ ಕಡೆಯಿಂದ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. You are unlimited, so aim for the stars. ನೀವು ಅನ್ಲಿಮಿಟೆಡ್ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನ ನೀವು ಇಷ್ಟ ಇದಕ್ಕೆ ಇಟ್ಕೋಬೇಡಿ, ನಿಮ್ಮ ಹತ್ರ ಅಷ್ಟು ಪೊಟೆನ್ಶಿಯಲ್ ಇದೆ, ಅಷ್ಟು ಪವರ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಸ್ಟಾರ್ಸ್ ಅನ್ನು ಏಮ್ ಮಾಡಿ, ಅಂದ್ರೆ ಸ್ಟಾರ್ ತರ ನೀವು ಶೈನ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಈಗ ನೀವು ಸ್ಟಾರ್ ತರ ಶೈನ್ ಆಗುವಂತ ಟೈಮ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಪ್ರೊಟೆಕ್ಟಿಂಗ್ ಟ್ರೆಷರ್, ಡಿವೈನ್ಲಿ ಗೈಡೆಡ್ ಮತ್ತೆ ಡಿವೈನ್ಲಿ ಪ್ರೊಟೆಕ್ಟೆಡ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಏನಿದೆಯಾ ಪೊಟೆನ್ಶಿಯಲ್ ಅದನ್ನ ನೀವು ಹೊರಗ್ ತರಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಈ ಸ್ಟಾರ್ ಕಾರ್ಡ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವ MAJOR TRANSFORMATION ಅಂತ ಹೇಳಿ ನೋಡುವ, ಬೃಹತ್ ಪರಿವರ್ತನೆ. ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ renewal energy, goddess of the moon, storm warning, sixth chakra. Card clarifier ತೆಗಿತಿದ್ದೇನೆ.
ಇಲ್ಲಿ ಇನ್ನೊಂದ್ಸಲ ಸ್ಟಾರ್ ಬಂದಿದೆ. ಇದು ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಲ್ಲಿ ನಿಮ್ ಜೀವನದಲ್ಲಿ ಒಂದು ಸಡನ್ ಶಿಫ್ಟ್ ಬರ್ತದೆ. ಅಂದ್ರೆ ಸಡನ್ ಒಂಥರ ಶೇಕ್ ಆಗ್ಬೋದು ನಿಮ್ಮ ಲೈಫ್. ಒಂದು ಕಾರ್ಮಿಕ್ ಎಂಡ್ ಆಗ್ತದೆ ನಿಮ್ ಜೀವನದಲ್ಲಿ. ಒಂದು ಕಾರ್ಮಿಕ್ ಎಂಡ್ ಆಗಿ ಇನ್ನೊಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ಇದೊಂಥರ ಶೇಕಿ ಅಂತ ಅನಿಸ್ತಿರ್ಬೋದು ನಿಮ್ಗೆ, ಅಂದ್ರೆ ಬಿರುಗಾಳಿ ಬೀಸುತ್ತೇನೋ ಅಂತ ಹೇಳಿ. ಆದ್ರೆ ಈ ಪರಿವರ್ತನೆ ತುಂಬಾ ಇಂಪಾರ್ಟೆಂಟ್ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಈ ಪರಿವರ್ತನೆ ನಿಮ್ ಜೀವನದಲ್ಲಿ ಒಂದು ಬೆಳಕು ತರ್ತದೆ. ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಮಾಡ್ಬೋದು, ನಿಮ್ಗೆ ಯಾವ್ದಾದ್ರು ಒಂದು ಹುದ್ದೆಗಳು ಸಿಗ್ಬೋದು. ಸೊ ಇಲ್ಲೊಂದು ಹಾರ್ಟ್ ಚಕ್ರ ಹೀಲ್ ಆಗ್ತಾ ಇದೆ. ನಿಮ್ಗೆ ಇಲ್ಲಿ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ ಯೂನಿವರ್ಸ್. ನಿಮ್ಮನ್ನ ನೀವು ರಿನ್ಯೂವಲ್ ಮಾಡ್ಕೊಳ್ತಿದ್ದೀರಿ. ಇಲ್ಲಿ ಕೆಲವರು ನೀವು ಸಿಂಗಲ್ ಇರ್ಬೋದು, ವಿಡೋ ಇರ್ಬೋದು, ಅಥವಾ ಡೈವೋರ್ಸ್ ಇದ್ದಿರ್ಬೋದು. ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು ಕೆಲವರು, ಅಥವಾ ನೀವು ನಿಮ್ಮ ಹತ್ರ ಫೈನಾನ್ಸ್ ಇರ್ಬೋದು, ನಿಮ್ಮ ಹತ್ರ ಕ್ರಿಯೇಟಿವಿಟಿ ಇದ್ದಿರ್ಬೋದು. ಎಲ್ಲಾನು ಒಂದು ಫಾಸ್ಟ್ ಚೇಂಜ್ ಬರ್ತಾ ಇದೆ ಇಲ್ಲಿ. ಈಗ ನಿಮ್ಗೆ ಕನ್ಫ್ಯೂಷನ್ ಇದೆ ಯಾವ್ದು ಚಾಯ್ಸ್ ಮಾಡ್ಬೇಕು ಹೇಗೆ ಅಂತ ಹೇಳಿ. ಆದ್ರೆ ಒಂದು ಶಿಫ್ಟ್ ನಿಮ್ ಜೀವನದಲ್ಲಿ ಬಂದೇ ಬರ್ತದೆ. ಇದೊಂಥರ 360 ಡಿಗ್ರಿ ಚೇಂಜ್. ನಿಮ್ ಲೈಫ್ ಒಂದು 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 ಅಧ್ಯಾಯ ಮುಗಿದು ಜೀವನದ ಎರಡನೇ ಅಧ್ಯಾಯ ಸ್ಟಾರ್ಟ್ ಆಗ್ತದೆ. ಸೊ ಇದೊಂಥರ ನಿಮ್ಮ ಜೀವನದ ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ತದೆ ಅಂತಲೇ ಹೇಳ್ಬೋದು. ನೀವು ನಿಮ್ಮ ಎಜುಕೇಶನ್ ಕಂಟಿನ್ಯೂ ಮಾಡ್ಬೋದು, ಕ್ರಿಯೇಟಿವಿಟಿ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ಹಾರ್ಟ್ ಚಕ್ರ ನಿಮ್ದು ಹೀಲ್ ಆಗ್ತದೆ. ಸೊ ನಿಮ್ಗೆ ಕ್ಲಾರಿಟಿ ಬರ್ತದೆ. ಇಷ್ಟು ತನಕ ಇಲ್ಲದ ಲೈಫ್ ಅಲ್ಲಿ ಕ್ಲಾರಿಟಿ ಒಂದು ಬರ್ತದೆ ನಿಮ್ಗೆ. ಕೆಲವರಿಗೆ ಇಲ್ಲಿ ಥರ್ಡ್ I ಚಕ್ರ ಓಪನ್ ಆಗ್ಬೋದು, ಅಥವಾ ನಿಮ್ಗೆ ಯಾರಾದ್ರೂ ಇಲ್ಲಿ ಕಮಿಟ್ಮೆಂಟ್ ಕೊಡ್ಬೋದು. ಕೆಲವರಿಗೆ ಒಂದು ಕಮಿಟ್ಮೆಂಟ್ ಇದೆ, ಫಾಸ್ಟ್ ಕಮಿಟ್ಮೆಂಟ್. ನಿಮ್ಗೆ ಮೆಸೇಜ್ ನೋಡುವ. Magic prayer, feather. This calling card from the unicorns tells you they are near you. ನಿಮ್ಗೆ ಫೆದರ್ ಕಾಣಿಸ್ತಿರ್ಬೋದು, ಅಥವಾ ಯಾವ್ದಾದ್ರು ಪಕ್ಷಿಗಳು ಅಥವಾ ಹೂಗಳು ಕಾಣಿಸ್ತಿರ್ಬೋದು. ಈ ಕಾರ್ಡ್ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ನಿಮ್ಗೆ ನಿಮ್ಮ ಯೂನಿವರ್ಸ್ ಅಥವಾ ಯುನಿಕಾರ್ನ್ ಏನಿದ್ದಾರೆ ಅವ್ರು ನಿಮ್ಗೆ ಹತ್ರದಲ್ಲೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದೊಂಥರ ರಿನ್ಯೂವಲ್, ನಿಮ್ದು ಲೈಫ್ ರಿನ್ಯೂವಲ್ ಆಗ್ತಾ ಇದೆ. ನಿಮ್ದು ಕ್ರಿಯೇಟಿವಿಟಿ ನೀವು ಜಾಸ್ತಿ ಮಾಡುವವರಿದ್ದೀರಿ. ಇಲ್ಲಿ ನಿಮ್ಗೆ ಯೂನಿವರ್ಸ್ ಒಂದು ಮೆಸೇಜ್ ಕೊಡ್ತಿದ್ದಾರೆ, ಯೂನಿವರ್ಸ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಇದು ಫೆದರ್ ಇರ್ಬೋದು, ಅಥವಾ ನಿಮ್ಗೆ ಚಿಟ್ಟೆ ಕಾಣಿಸ್ತಿರ್ಬೋದು, ಅಥವಾ ಯಾವ್ದಾದ್ರು ಏನಾದ್ರು ಸಿಂಬಲ್ಸ್ ಮುಖಾಂತರ ದೇವರು ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸೊ ನೀವು ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಾರ್ಥನೆ ದೇವರಿಗೆ ಹೋಗಿ ಟಚ್ ಆಗ್ತದ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಅನಿಸ್ತಿರ್ಬೋದು ಎಲ್ಲಾನು ಕಳ್ಕೊಂಡೆ ಅಥವಾ ಎಲ್ಲ ಮುಗ್ದೋಯ್ತು ಅಂತ ಹೇಳಿ. ಆದ್ರೆ ಇದೊಂದು ಶಿಫ್ಟ್ ನಿಮ್ ಜೀವನದಲ್ಲಿ ಬರ್ಬೇಕಾದ ಅನಿವಾರ್ಯ. ಅಂದ್ರೆ ಈ ಬಿರುಗಾಳಿ ಬಂದ್ಮೇಲೆ ನಿಮ್ಮ ಜೀವನ ಚೇಂಜ್ ಆಗ್ತದೆ. ಸೊ ಈ ಬಂದಿರ್ಬೋದು ಅಥವಾ ಮುಂದೆ ಬರ್ಬೋದು, ಕೆಲವರಿಗೆ ಬಂದಿರ್ಬೋದು ಅನಿಸ್ತದೆ. ಸೊ ಒಂದು ಶಿಫ್ಟ್ ಬರ್ತದೆ. ನೀವು ಮ್ಯಾಜಿಕ್, ನೀವು ಒಂಥರ ಪ್ರೇಯರ್ ಮಾಡಿ, ದೇವರು ನಿಮ್ಮನ್ನ ಹೀಲ್ ಮಾಡ್ತಾರೆ, ದೇವರು ನಿಮ್ಗೆ ಭರವಸೆ ಕೊಡ್ತಾರೆ, ದೇವರು ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank.
Welcome to pile number 3. ಯಾರು ಈ ಸ್ಟ್ರೆಂತ್ ಕಾರ್ಡ್ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾವ MAJOR TRANSFORMATION ಬರ್ತಾ ಇದೆ ಅಂತ ಹೇಳಿ ನೋಡುವ. ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ ಬೃಹತ್ ಪರಿವರ್ತನೆ. ಇಲ್ಲೂ ಏಂಜಲ್ ಆಫ್ ಸ್ಟ್ರೆಂತ್ ಬಂದಿದೆ. ಸ್ಟ್ರೆಂತ್ ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ ಸ್ಟ್ರೆಂತ್ ತುಂಬಾ important. Door to romance, third chakra, archangel Chamuel. Card clarifying ತೆಗಿತಿದ್ದೇನೆ. So ಇಲ್ಲೊಂದು ಜರ್ನಿ ಸ್ಟಾರ್ಟ್ ಆಗ್ತದೆ ನಿಮ್ದು ಒಂದು ಸ್ಟ್ರೆಂತ್ ಅಲ್ಲಿ. ಇದು ಯಾವ ಜರ್ನಿ ಅಂತ ಹೇಳಿದ್ರೆ ನಿಮ್ದು ಲೈಫ್ ಒಂದು ಕರ್ಮ ಕ್ಲಿಯರ್ ಆಗ್ತಿರ್ಬೋದು ಈಗ. ಒಂಥರ ಜಸ್ಟಿಸ್ ಬರ್ತಾ ಇದೆ ನಿಮ್ ಜೀವನದಲ್ಲಿ, ಒಂದು ಬ್ಯಾಲೆನ್ಸ್ ಬರ್ತಾ ಇದೆ ಕರ್ಮ ಕ್ಲಿಯರ್ ಆಗಿ. ನಿಮ್ಗೆ ಈಗ ತುಂಬಾ ಕನ್ಫ್ಯೂಷನ್ ಇದ್ದಿರ್ಬೋದು, ಆಂಗ್ಸೈಟಿ ಡಿಪ್ರೆಷನ್ ಇದ್ದಿರ್ಬೋದು, ಹೇಗೆ ಮೂವ್ ಆಗ್ಬೇಕಂತ ಗೊತ್ತಿಲ್ಲದೆ ಇದ್ದಿರ್ಬೋದು, ತುಂಬಾ ದಿವಸಗಳಿಂದ ಯೋಚನೆ ಮಾಡ್ತಿದ್ದೀರಿ, ಮೂಡು ಡಿಪ್ರೆಷನ್ ಇರ್ಬೋದು, ಡಿಪ್ರೆಷನ್ ತುಂಬಾನೇ ಇದೆ ನಿಮ್ಗೆ ಇಲ್ಲಿ. ಯಾವ ಕಡೆ ಹೋಗ್ಬೇಕು ಏನು ಮಾಡ್ಬೇಕು ಅಂತಲೇ ಗೊತ್ತಾಗದೆ ಇದ್ದಿರ್ಬೋದು. ತುಂಬಾ ಮನಸ್ಸೊಳಗೆ ನಿಮ್ಗೆ ತುಮುಲ ಅಂತಲೇ ಹೇಳ್ಬೋದು ಇದೊಂಥರ. ಸೊ ಈಗ ನಿಮ್ಗೊಂದು ದೇವರು ಡೋರ್ ತೆಗೀತಾರೆ, ಇದೊಂಥರ ರೊಮ್ಯಾನ್ಸ್ ಡೋರ್. ಇದು ನೀವೇನಾದ್ರೂ ನಿಮ್ಮ ಪ್ರೀತಿ ಪಾತ್ರರಿಗೆ ಕಾಯ್ತಾ ಇದ್ರೆ ಅವ್ರು ಬಂದು ನಿಮ್ಮನ್ನು ಭೇಟಿ ಆಗ್ಬೋದು, ನಿಮ್ಗೆ ಪ್ರೀತಿ ತೋರಿಸ್ಬೋದು. ಅಥವಾ ನೀವು ಫ್ಯಾಮಿಲಿ ಮೆಂಬರ್ಗೆ ಅಥವಾ ನಿಮ್ದು ಯಾವ್ದಾದ್ರು ಬಿಸ್ನೆಸ್ ಪಾರ್ಟ್ನರ್ಗೆ ಕಾಯ್ತಾ ಇದ್ರೆ ಅವ್ರು ಬರ್ಬೋದು. ಇದೊಂಥರ ಪ್ರೀತಿ ಅಂದ್ರೆ ನಿಮ್ದು ಹಾರ್ಟ್ ಚಕ್ರ ಹೀಲ್ ಆಗ್ತದೆ. ಒಂದು ಪ್ರೀತಿಯ ಡೋರ್ ತೆಗಿತಿದ್ದಾರೆ ಯೂನಿವರ್ಸ್ ನಿಮ್ಗೆ. ಇದು ಯಾವ ಪ್ರೀತಿ ಬೇಕಾದ್ರೂ ಇರ್ಬೋದು, ಫ್ಯಾಮಿಲಿ ಮೆಂಬರ್ ಇರ್ಬೋದು, ಗಂಡ ಹೆಂಡತಿ ಲವರ್ಸ್ ಇರ್ಬೋದು, ಅಥವಾ ಬಿಸ್ನೆಸ್ ಪಾರ್ಟ್ನರ್, ಕೊಲೀಗ್ಸ್, ಫ್ರೆಂಡ್ಸ್ ಯಾರು ಬೇಕಾದ್ರೂ ಇರ್ಬೋದು. ಒಂದು ಪ್ರೀತಿಯ ಡೋರ್ ತೆಗಿತಿದ್ದಾರೆ, ಒಂದು ನಿಮ್ಗೆ ಏಂಜಲ್ಸ್ ಬಂದು ಸ್ಟ್ರೆಂತ್ ಕೊಡ್ತಿದ್ದಾರೆ ಇಲ್ಲಿ. ನಿಮ್ದು ಥರ್ಡ್ ಚಕ್ರ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ. ಸೋಲಾರ್ ಪ್ಲೆಕ್ಸಸ್ ಚಕ್ರ ನಿಮ್ದು ಇಲ್ಲಿ ಆಕ್ಟಿವೇಶನ್ ಆಗ್ತಾ ಇದೆ. ಸೊ ನಿಮ್ ಲೈಫ್ ಒಂಥರ ಇಲ್ಲಿ 360 ಡಿಗ್ರಿ ಚೇಂಜ್ ಅಂತಲೇ ಹೇಳ್ಬೋದು. ಸೊ ನೀವೇನಾದ್ರೂ ನಿಮ್ಮ ಫ್ಯೂಚರ್ ಕಡೆ ಮುಂದೆ ನೋಡೋರಿದ್ದೀರಿ, ಬ್ಯಾಲೆನ್ಸ್ ಬಂದ ತಕ್ಷಣ ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ. ಇನ್ ಕೆಲವರು ನೀವು ಆನ್ಲೈನ್ ಅಲ್ಲಿ ಯೂಟ್ಯೂಬ್ ಇರ್ಬೋದು, ಮೀಡಿಯಾ ಇರ್ಬೋದು, ಅಥವಾ ಟಿವಿ ಚಾನೆಲ್ ಇರ್ಬೋದು, ಇದ್ರಲ್ಲಿ ನಿಮ್ದು ಕ್ರಿಯೇಟಿವಿಟಿ ಅಂದ್ರೆ ಇನ್ಕ್ರೀಸ್ ಮಾಡೋರಿದ್ದೀರಿ. ನಿಮ್ದು ಜಗತ್ತೊಂದು ಚೇಂಜ್ ಆಗ್ತದೆ. ಅಂದ್ರೆ ನೀವು ಈಗ ಒಂದು ಅಧ್ಯಾಯ ಕಂಪ್ಲೀಷನ್ ಮಾಡಿ ನೀವು ಇನ್ನೊಂದರ ಕಡೆ ಹೋಗ್ತೀರಿ. ಆನ್ಲೈನ್ ಇಲ್ಲಿ ಆನ್ಲೈನ್ ಜಾಸ್ತಿ ಇದೆ, ಆನ್ಲೈನ್ ಮೀಡಿಯಾ ಪಬ್ಲಿಷಿಂಗ್ ಇರ್ಬೋದು.
ಸೊ ಯೂನಿಕಾರ್ನ್ ಕಡೆಯಿಂದ ಮೆಸೇಜ್ ನೋಡುವ. Openings, a new door is opening for you. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಒಂದು ಹೊಸ ಡೋರ್ ನಿಮ್ಗೆ ತೆಗಿತಾ ಇದೆ ಅಂತ ಹೇಳಿ. ಇಲ್ಲಿ ನಿಮ್ಗೆ ಕೀ ಸಹ ಕೊಟ್ಟಿದ್ದಾರೆ. ಈ ಕೀ ತಕೊಂಡು ಈ ಡೋರ್ ಓಪನ್ ಮಾಡ್ಕೊಂಡು ನೀವು ಮುಂದೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ, ಸ್ಟ್ರೆಂತ್ ತಕೊಂಡು. ಸೊ ಎಲ್ಲ ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ ನಿಮ್ ಜೀವನದಲ್ಲಿ. ಸ್ಪಾರ್ಕ್. ಸೊ ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು main channel, divine creativity main channel ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಆ ಸ್ಪಾರ್ಕ್ ಬರ್ಬೇಕು ಅಂತ ಹೇಳ್ತಾರೆ. ಸ್ಪಾರ್ಕ್, ಸೊ ನಿಮ್ಮಲ್ಲಿ ಆ ಸ್ಪಾರ್ಕ್ ಬರ್ಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಒಂದು ಭರವಸೆಯೊಂದಿಗೆ ನೀವು ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಭರವಸೆ, ಸ್ಟ್ರೆಂತ್ ಅಂಡ್ ಸ್ಟೆಬಿಲಿಟಿ ಜೊತೆ ನೀವು ಮುಂದೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಡೋರ್ ಟು ರೊಮ್ಯಾನ್ಸ್ ಮತ್ತೆ ಒಂದು ನ್ಯೂ ಡೋರ್, ನಿಮ್ಗೆ ಎರಡೆರಡು ಡೋರ್ ಯೂನಿವರ್ಸ್ ತೆಗಿತಾ ಇದ್ದಾರೆ. ಸೊ ನೀವು ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಜಗತ್ತು ಒಂದಂದ್ರೆ ಏನ್ ಹೇಳ್ತಾರೆ, ನಿಮ್ಮ ಒಂದು ವರ್ಲ್ಡ್ ಚೇಂಜ್ ಆಗೋದ್ರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗ್ಬೋದು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ. ಅಥವಾ ನೀವೇನಾದ್ರೂ ಫಾರಿನ್ ಟ್ರಾವೆಲ್ ಮಾಡ್ಬೋದು, ಫಾರಿನ್ಗೆ ಹೋಗ್ಬೋದು. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.